ನಮಸ್ಕಾರ ಸ್ನೇಹಿತರೆ, ಇದು ಹಾರ್ವರ್ಡ್ ಯೂನಿವರ್ಸಿಟಿ ಮೈಂಡ್ ಅಲ್ಲ, ಗುಜರಾತಿ ಮೈಂಡ್ ಅನ್ನೋದು ಇದಕ್ಕೆ. ಇಡೀ ಪ್ರಪಂಚನೇ ಅಮೆರಿಕದೊಂದಿಗೆ ಡೀಲ್ ಮಾಡಿಕೊಳ್ಳೋದಿಕ್ಕೆ ನಾ ಮುಂದು ತಾ ಮುಂದು ಅಂತ ಮುಂದೆ ಬಿದ್ದಿತ್ತು. ಎಲ್ಲಿ ಟಾರಿಫ್ ಹಾಕ್ಬಿಡ್ತಾರೋ, ಎಲ್ಲಿ ನಮ್ಮ ಎಕಾನಮಿ ಮುಳುಗೋಗ್ಬಿಡುತ್ತೋ, ಚೈನಾದಂತ ದೇಶಗಳು ಓಪನ್ ಆಗಿ ಧಮಕಿ ಹಾಕ್ತಾ ಇದ್ವು ಅಮೆರಿಕಕ್ಕೆ. ಆದ್ರೆ ಭಾರತ ಮತ್ತು ಮೋದಿ ಇವರೆಲ್ಲ ಮಾಡಿದ ಪ್ರಯತ್ನಗಳಿಗೆ ವಿರುದ್ಧವಾದ ಪ್ರಯತ್ನ ಮಾಡಿದ್ದು. ಸಿಂಪಲ್ ಇದೆ, ಭಾರತಕ್ಕೆ ಅಮೆರಿಕ ಅವಶ್ಯಕತೆ ಇದೆ, ಅಮೆರಿಕಕ್ಕೆ ಭಾರತದ ಅವಶ್ಯಕತೆ ಇದೆ. ನಮ್ಮ ಹಿತವನ್ನು ಕಾಂಪ್ರಮೈಸ್ ಮಾಡಿಕೊಳ್ಳದೆ ಭಾರತದ ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗೆ ಒಳಪಟ್ಟು ಅಮೆರಿಕದೊಂದಿಗೆ ವ್ಯಾಪಾರ ಒಪ್ಪಂದ ಆಗಿರೋದೀಗ. ಒಂದ್ ಕಡೆ ಪ್ರಪಂಚದಾದ್ಯಂತ ಟ್ರಂಪ್ ರ ತಾರೀಫಿನಿಂದಾಗಿ ಕಂಗಾಲಾಗಿ ಹೋಗಿದಾವೆ ದೇಶಗಳು. ಈ ಕಡೆ ಭಾರತಕ್ಕೆ ಐದು ನೂರು billion dollar trade corridor open ಆಗಿರೋದು, ಐದು ನೂರು ಬಿಲಿಯನ್ ಡಾಲರ್ ಬಿಸ್ನೆಸ್ ಸಿಕ್ಕಿರೋದು ಅಮೆರಿಕ ಒಂದರಿಂದನೇ. ಅಂದ್ರೆ ಇಷ್ಟು ಹಣ ಭಾರತಕ್ಕೆ ಹರಿದು ಬರ್ತಾ ಇರೋದು. ಏನಂತ ವಿಶ್ಲೇಷಣೆ ಮಾಡಲಾಗಿತ್ತು? ಅಮೆರಿಕ ನಮ್ಮ ಮೇಲೆ ನೂರಾರು ಪರ್ಸೆಂಟ್ ಟ್ಯಾರಿಫ್ ಹಾಕ್ಬಿಡುತ್ತೆ, ನಮ್ಮಲ್ಲಿ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗುತ್ತೆ, ರಫ್ತು ಕಡಿಮೆ ಆಗುತ್ತೆ, ಎಕಾನಮಿ ಡೌನ್ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ, ಬರೀ ಈ ರೀತಿಯ ವಿಶ್ಲೇಷಣೆಗಳೇ ಬಂದಿತ್ತು. ಯಾಕಂದ್ರೆ ಟ್ರಂಪ್ ಬಂದ ನಂತರ ಅದೇ ರೀತಿಯ ಮುನ್ಸೂಚನೆಗಳನ್ನು ಕೊಡೋದಕ್ಕೆ ಶುರು ಮಾಡಿದ್ರು. ಮಿನಿಮಮ್ ಹತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕೇ ಹಾಕ್ತೀನಿ ಎಲ್ಲ ದೇಶಗಳಿಗೂ ಅಂತ. ಅದು ಕಾರು ಮಾರುಕಟ್ಟೆ ಆಗಿರ್ಬೋದು, ಟೆಕ್ಸ್ಟೈಲ್ ಬಿಸ್ನೆಸ್ ಆಗಿರ್ಬೋದು, ಡೈಮಂಡ್ ಆಗಿರ್ಬೋದು, ಅಗ್ರಿಕಲ್ಚರ್ ಆಗಿರ್ಬೋದು, ಎಲ್ಲ ಸೆಕ್ಟರ್ ಅಲ್ಲೂ ತಾರೀಫ್ ಜಡಿಯೋದಕ್ಕೆ ಮುಂದಾಗಿದ್ರು ಟ್ರಂಪ್. ಮೋದಿ ನನ್ನ ಮಿತ್ರ ಮಿತ್ರ ಅಂತಾನೆ ಕತ್ತು ಕೊಯ್ಯೋದಕ್ಕೆ ಮುಂದಾಗಿದ್ರು. ಎಂಬತ್ತೇಳು ಬಿಲಿಯನ್ ಡಾಲರ್ ಭಾರತ ಮತ್ತು ಅಮೆರಿಕದ ಮಧ್ಯೆ ಇರ್ತಕ್ಕಂತಹ ಟ್ರೇಡ್ ಗಾತ್ರ. ನೀವೇ ಯೋಚನೆ ಮಾಡಿ, ಒಂದು ವೇಳೆ ಏನಾದ್ರೂ ಈ ಟಾರಿಫ್ ಕಂಟಿನ್ಯೂ ಆಗಿದ್ರೆ ಚೈನಾ, ಕೆನಡಾ ಸೇರಿದಂತೆ ಬೇರೆ ದೇಶಗಳಿಗೇನು ಅಮೆರಿಕ ಟ್ಯಾರಿಫ್ ಹಾಕಿದೆ, ಅಷ್ಟೇನಾದ್ರೂ ನಮ್ಮ ಮೇಲೆ ಹಾಕಿದ್ರೆ ಅನ್ಎಂಪ್ಲಾಯ್ಮೆಂಟ್ ಆಗ ಜಾಸ್ತಿ ಆಗ್ತಾ ಇತ್ತು, ಎಕಾನಮಿ ಸ್ಲೋ ಡೌನ್ ಆಗ್ತಾ ಇತ್ತು, ನಮ್ಮ ವಸ್ತುಗಳನ್ನು ಕೊಂಡುಕೊಳ್ಳೋದಿಕ್ಕೆ ಮಾರ್ಕೆಟ್ ಇಲ್ಲದಂತಾಗ್ತಾ ಇತ್ತು. ಇಲ್ಲೇ ನಮ್ಮ ಫಾರಿನ್ ಡಿಪ್ಲೊಮಸಿ ಸಕ್ಸಸ್ ಆಗಿದ್ದು. ನಾವು ಅಮೆರಿಕದ ಜೊತೆಗೆ ಕೂತು ಮಾತಾಡೋದಕ್ಕೆ ಟ್ರೈ ಮಾಡಿದ್ವಿ, ಚೈನಾದ ರೀತಿ ಧಮಕಿ ಹಾಕ್ಲಿಲ್ಲ. ಯಾಕೆಂದ್ರೆ ಅಮೆರಿಕ ನಮಗೆ ಮಾರುಕಟ್ಟೆ ಒದಗಿಸುತ್ತೆ, ಅವರು ನಮ್ಮಿಂದ ವಸ್ತುಗಳನ್ನು ಕೊಳ್ಳೋದು ಜಾಸ್ತಿ. ಎಂಬತ್ತೇಳು ಬಿಲಿಯನ್ ಡಾಲರ್ ಇರೋದು ವಹಿವಾಟು, ನಾವು ಅವರಿಂದ ಕೊಳ್ಳೋದು ಕಡಿಮೆ. ಅಮೆರಿಕದೊಂದಿಗಿನ ವ್ಯಾಪಾರದಿಂದ ಫಾಯ್ದಾ ಇರೋದು ಭಾರತಕ್ಕೆ. ಹಾಗಾಗಿ ನಾವು ಸೈಲೆಂಟ್ ಆಗಿ ವ್ಯವಹಾರ ಮಾಡಿ ಮುಗಿಸಿದ್ವಿ. ಭಾರತ ಶಾಂತವಾಗಿ ಕೂತಿತ್ತು. ನೀವು ತಾರೀಫ್ ಹಾಕಿದ್ರೆ ನಾವು ತಾರೀಫ್ ಹಾಕ್ತೀವಿ, ನೀವು ಒಂದ್ ಹೆಜ್ಜೆ ಹಿಂದೆ ಹೋದ್ರೆ ನಾವು ಒಂದ್ ಹೆಜ್ಜೆ ಹಿಂದೆ ಬರ್ತೀವಿ. ಅಮೆರಿಕ ಭಾರತದ ಮೇಲೆ ತಾರೀಫ್ ಹಾಕೋದ್ರಿಂದ ನಾವೇನು ಅವರ ದೇಶಕ್ಕೆ ರಫ್ತು ಮಾಡ್ತೀವಿ ವಸ್ತುಗಳು, ಪ್ಲಸ್ ಟ್ಯಾಕ್ಸು ಜಾಸ್ತಿ ಆಗತ್ತೆ. ಮೊದಲೆಲ್ಲ ಎರಡು ಮೂರು ಪರ್ಸೆಂಟ್ ಇತ್ತು ಅಮೆರಿಕ ಭಾರತಕ್ಕೆ ಆಗ್ತಾ ಇದ್ದ ಟ್ಯಾರಿಫ್. ಅದು ದಿಢೀರಂತ ಹತ್ತು ಹದಿನೈದು ಪರ್ಸೆಂಟ್ ಜಾಸ್ತಿ ಆದ್ರೆ ಹತ್ತು ಲಕ್ಷಕ್ಕೆ ಮಾರಾಟ ಆಗೋ ಕಾರ್ಗಳ ಬೆಲೆ ಹನ್ನೊಂದು ಲಕ್ಷ ಆಗತ್ತೆ. ಆಗ ಹೊಡೆತ ನಮ್ಮ ಮಾರುಕಟ್ಟೆಗೆ ಬೀಳೋದು. ಯಾಕಂದ್ರೆ ರೇಟ್ ಜಾಸ್ತಿ ಆದ್ರೆ ಕೊಳ್ಳೋರು ಇರೋದಿಲ್ಲ, ಈ ಒಂದು ಸೂಕ್ಷ್ಮನ ನಾವು ಅರ್ಥ ಮಾಡ್ಕೋಬೇಕು. ಅಮೆರಿಕ ನಮಗೆ ಕಳಿಸುವ ರಫ್ತಿನ ಮೌಲ್ಯ ಇಪ್ಪತ್ತೆರಡು ಬಿಲಿಯನ್ ಡಾಲರ್ ಮಾತ್ರ. ಅದೇ ನಾವು ಅವರಿಗೆ ಮಾರುವ ವಸ್ತುಗಳ ಬೆಲೆ ಎಂಬತ್ತೇಳು ಬಿಲಿಯನ್ ಡಾಲರ್. ಇಬ್ಬರ ಬಿಸ್ನೆಸ್ ಬಗ್ಗೆ ಜಾಸ್ತಿ ಲಾಭ ಇರೋದು ಭಾರತಕ್ಕೆ. ಐವತ್ತೈದು ಅರವತ್ತು ಬಿಲಿಯನ್ ಡಾಲರ್ ಟ್ರೇಡ್ ಡೆಫಿಸಿಟ್ ಇರೋದು ನಮಗೂ ಅವರಿಗೂ. ಅಮೆರಿಕ ಟ್ಯಾರಿಫ್ ಆಗ್ತಾ ಇರೋದು ಇದೇ ಮೊದಲಲ್ಲ. ಯಾವಾಗೆಲ್ಲ ಅವರ ಎಕನಾಮಿ ಸ್ಲೋ ಡೌನ್ ಆಗಿದೆಯೋ ಆಗೆಲ್ಲ ಅವರು ತಾರೀಫ್ ಅಸ್ತ್ರನೇ ಬಳಸಿರೋದು. ನೆನ್ಪಿಟ್ಕೊಳ್ಳಿ, ಭಾರತಕ್ಕೆ ಅಮೆರಿಕ ಬಿಗ್ಗೆಸ್ಟ್ ಟ್ರೇಡ್ ಪಾರ್ಟ್ನರ್ ಚೈನಾದ ನಂತರ. ಚೈನಾ ಮತ್ತು ನಮ್ಮ ನಡುವೆ ನೂರು ಬಿಲಿಯನ್ ಡಾಲರ್ ಟ್ರೇಡ್ ಪಾರ್ಟ್ನರ್ ಇದೆ. ಸೆಕೆಂಡ್ ಪ್ಲೇಸ್ ಅಲ್ಲಿ ಅಮೆರಿಕ ಬರುತ್ತೆ. ಈಗ ಬಂದಿರತಕ್ಕಂತ ಚಾಲೆಂಜಸ್ ನ ಜಾಣತನದಿಂದ ನಿಭಾಯಿಸಬೇಕಾಗತ್ತೆ. ಚೈನಾದ ರೀತಿ ಧಮಕಿ ಹಾಕೋದಿಕ್ಕೆ ಹೋದ್ರೆ ವ್ಯಾಪಾರನ ನಾವು ಕಳ್ಕೊಂಡಂಗಾಗತ್ತೆ. ನಾವು ಅಮೆರಿಕಕ್ಕೆ ರಫ್ತು ಮಾಡುವ ನಮ್ಮ ಕೃಷಿ ಉತ್ಪನ್ನಗಳು, ಡೈಮಂಡು, ಕಾರ್ಗಳು, ಫೋನ್ಗಳು ಇಬ್ಬರ ಜಗಳದಿಂದಾಗಿ ಮಾರುಕಟ್ಟೆ ಕಳ್ಕೊಂಡ್ಬಿಡುತ್ತೆ. ನಮ್ಮಲ್ಲಿ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗುತ್ತೆ. ಅದಕ್ಕೆ ಹೇಳಿದ್ದು ಸೂಕ್ಷ್ಮ ಇದೆ, ಇದನ್ನ ಜಾಣತನದಿಂದ ನಿಭಾಯಿಸಬೇಕು. ಅದನ್ನೇ ಭಾರತದ ವಿದೇಶಾಂಗ ನೀತಿ ಅಳವಡಿಸಿಕೊಂಡಿದ್ದು ಮತ್ತು ಮಾಡಿದ್ದು. ನಿಮಗೆ ಸಣ್ಣ ಹಿಸ್ಟ್ರಿ ಹೇಳ್ತೀನಿ. ಎರಡ್ ಸಾವಿರದ ಹದಿನೆಂಟರಲ್ಲೂ ಸಹ ಟ್ರಂಪ್ ಅಧಿಕಾರದಲ್ಲಿದ್ರು. ಚೈನಾದ ಮೇಲೆ ನೂರಾರು ಪರ್ಸೆಂಟ್ ಟಾರಿಫ್ ಜಡಿದಿದ್ರು. ಚೈನಾ ಮತ್ತು ಅಮೆರಿಕದ ನಡುವೆ ನಾನೂರು ಬಿಲಿಯನ್ ಡಾಲರ್ ವ್ಯಾಪಾರ ವಹಿವಾಟಿದೆ. ಯಾವಾಗ ಟ್ರಂಪ್ ಟಾರಿಫ್ ಹಾಕಿದ್ರು, ಎರಡ್ ಸಾವಿರದ ಹದಿನೆಂಟರಿಂದನೇ ಚೈನಾದ ಎಕಾನಮಿಯ ಡೌನ್ ಫಾಲ್ ಸ್ಟಾರ್ಟ್ ಆಯ್ತು. ಆಗ ಚೈನಾ ಅಮೆರಿಕಕ್ಕೆ ಸಡ್ಡು ಹೊಡೆದು, ನೀವು ಟ್ಯಾರಿಫ್ ಹಾಕಿದ್ರೆ ನಾನು ಹಾಕ್ತೀನಿ, ಇದರಿಂದ ಅಮೆರಿಕಕ್ಕೂ ಲಾಸ್ ಆಗುತ್ತಲ್ಲ ಅಂತ ನೀವು ಕೇಳ್ಬೋದು. ಆಗತ್ತೆ, ಇಲ್ಲ ಅನ್ನಲ್ಲ. ಆದ್ರೆ ಚೈನಾಕ್ಕಾದಷ್ಟು ಲಾಸ್ ಆಗಲ್ಲ. ಯಾಕಂದ್ರೆ ಅಮೆರಿಕದವರು ಚೈನಾದಿಂದ ಆಮದು ಮಾಡಿಕೊಳ್ಳೋದೇ ಜಾಸ್ತಿ ರಫ್ತು ಮಾಡೋದಕ್ಕಿಂತ. ಎರಡ್ ಸಾವಿರದ ಹದಿನಾಲ್ಕರಲ್ಲೇನೋ ಅಮೆರಿಕ ಭಾರತಕ್ಕೆ ಪ್ರಿಫರೆನ್ಷಿಯಲ್ ಟ್ರೇಡ್ ಪಾರ್ಟ್ನರ್ ಸ್ಟೇಟಸ್ ಕೊಟ್ಟಿತ್ತು. ಟ್ರಂಪ್ ಬಂದ ನಂತರ ಆ ಸ್ಟೇಟಸ್ ನ ತೆಗೆದಾಕಿದ್ರು. ಅಂದ್ರೆ ಅದಕ್ಕೆ ಸಮಜಾಯಿಷಿ ಕೊಟ್ಟಿದ್ದವರು, ಭಾರತ ನಮ್ಮ ವಸ್ತುಗಳ ಮೇಲೆ ಟ್ಯಾರಿಫ್ ಹಾಕುತ್ತೆ, ನಾವ್ ಯಾಕೆ ಅದಕ್ಕೆ ಪ್ರಿಫರೆನ್ಷಿಯಲ್ ಟ್ರೇಡ್ ಪಾರ್ಟ್ನರ್ ಸ್ಟೇಟಸ್ ಕೊಡ್ಬೇಕು? ಇದು ಟ್ರಂಪ್ ನಿಲುವಾಗಿತ್ತು. ಯಾಕಂದ್ರೆ ಸಹಜ, ಚೀನಾ ಮತ್ತು ಭಾರತ ಕಂಡ್ರೆ ಅಮೆರಿಕಕ್ಕೆ ಭಯ ಇದ್ದೇ ಇದೆ, ನಮ್ಮನ್ನ ಮೀರಿಸಿ ಮುಂದುವರಿತಾ ಇದಾರಲ್ಲ ಇವರು ಅಂತ. ಇಲ್ಲಿ ನೋಡಿ ಭಾರತ ಜಾಣತನದ ನಿಲುವು ತಾಳಿದ್ದು. ಸ್ನೇಹಿತರೆ, ನಮಗೂ ಸಮಯ ಬರುತ್ತೆ, ಆಗ ನಾವು ಸೆಡ್ಡು ಹೊಡೆಯಬಹುದು. ಈಗ ಜಗಳ ಆಡುವ ಸಮಯ ಅಲ್ಲ. ಅಮೆರಿಕದಲ್ಲಿರೋ ಜನಸಂಖ್ಯೆ ಇಪ್ಪತ್ತೈದು ಮೂವತ್ತು ಕೋಟಿ, ಅಷ್ಟು ಜನಕ್ಕೆ ಮಾತ್ರ ಅವರು ಫೀಡ್ ಮಾಡ್ಬೇಕಾಗಿರೋದು. ಅದೇ ಭಾರತ ನೂರ ನಲವತ್ತು ಕೋಟಿ ಜನಕ್ಕೆ ಫೀಡ್ ಮಾಡ್ಬೇಕಾಗಿರೋದು. ವಿದೇಶಾಂಗ ನೀತಿನಲ್ಲಿ ಇಡೋ ಒಂದು ತಪ್ಪು ಹೆಜ್ಜೆ ದೇಶದಲ್ಲಿ ಬಡತನ ಹೆಚ್ಚಿಸಬಹುದು, ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಮಾಡಬಹುದು, ಎಕಾನಮಿಗೆ ಹೊಡೆತ ಕೊಡಬಹುದು. ಇಲ್ಲೇ ನೋಡಿ ಮೋದಿ ಮತ್ತು ಭಾರತ ಜಾಣ ನಡೆ ಅನುಸರಿಸಿದ್ದು. ಅಮೆರಿಕದವರು ನಮ್ಮ ಮೇಲೆ ಟಾರಿಫ್ ಹಾಕಿದ್ರಿಂದ ನಮ್ಮ ಟೆಕ್ಸ್ಟೈಲ್ ಇಂಡಸ್ಟ್ರಿ, ಡೈಮಂಡ್ ಇಂಡಸ್ಟ್ರಿ ನಲುಗಿ ಹೋಗ್ಬಿಡ್ತು. ಗುಜರಾತ್ನ ಸೂರತ್ ಒಂದರಲ್ಲೇ ಒಂದು ಲಕ್ಷ ಡೈಮಂಡ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವ ಕಾರ್ಮಿಕರಿದ್ದಾರೆ. ಒಂದು ವೇಳೆ ಟ್ರೇಡ್ ವಾರ್ ಭಾರತ ಮತ್ತು ಅಮೆರಿಕಕ್ಕೆ ಆದ್ರೆ ಅವರ ಗತಿ ಏನಾಗಬೇಡ ಯೋಚನೆ ಮಾಡಿ. ನಾನು ಗುಜರಾತ್ನ ಸೂರತ್ದು ಒಂದೇ ಎಕ್ಸಾಂಪಲ್ ಕೊಟ್ಟಿದ್ದು, ಇನ್ನು ದೇಶಾದ್ಯಂತ ಎಷ್ಟೆಲ್ಲಾ ಹೊಡೆತ ಬೀಳುತ್ತೆ. ಭಾರತ ಮಾಡಿದ್ದಿಷ್ಟೇ, ಚೈನಾದವರನ್ನ ಹತ್ತಿರದಿಂದ ಅಬ್ಸರ್ವ್ ಮಾಡೋದಕ್ಕೆ ಶುರು ಮಾಡ್ತು. ಅವ್ರು ಏನೆಲ್ಲಾ ತಪ್ಪುಗಳನ್ನ ಮಾಡಿದ್ದಾರೆ, ನಾವು ಅದನ್ನ ಮಾಡಬಾರ್ದು. ಚೈನಾ ಏನ್ ಮಾಡ್ತು, ಅಮೆರಿಕಕ್ಕೆ ನೀನು ಅಂದ್ರೆ ನಿಮ್ಮಪ್ಪ ಅನ್ನೋದಕ್ಕೆ ಶುರು ಮಾಡ್ತು. ಲಾಭ ಬರ್ತಾ ಇದ್ದಿದ್ದೇ ಅಮೆರಿಕದಿಂದ. ಅವರಿಗೆ ವಿಶ್ವದಲ್ಲೇ ದೊಡ್ಡ ಮಾರ್ಕೆಟ್ ಅಮೆರಿಕ.
ಅವರ ಮೇಲೇನೆ ಸವಾರಿ ಮಾಡೋದಕ್ಕೆ ಹೋದ್ರೆ ನಿಮ್ಮ ವಸ್ತುಗಳನ್ನು ಅವರು ಕೊಳ್ತಾರಾ? ಯೋಚನೆ ಮಾಡಿ. ಇದನ್ನ ಭಾರತ ಕಲೀತು. ಈ ಸೂಕ್ಷ್ಮನ ಭಾರತ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ತು. ಅಮೆರಿಕ ನಮ್ಮ ಮೇಲೆ ಹಾಕಿದ ಟ್ಯಾರಿಫ್ಗೆ ಜಾಸ್ತಿ ಓವರ್ ರಿಯಾಕ್ಟ್ ಮಾಡೋದಕ್ಕೆ ಹೋಗ್ಲೇ ಇಲ್ಲ. ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ಸುಮಾರು ನೂರ ಐವತ್ತು ಪರ್ಸೆಂಟ್ ನಷ್ಟು ಅಮೆರಿಕ ಚೈನಾಗ ಹಾಕಿರೋದು ಟ್ಯಾರಿಫ್. ಫ್ಯಾಕ್ಟರಿಗಳು ಬಂದಾಗಿದ್ದಾವೆ ಚೈನಾದಲ್ಲಿ, ಅನ್ಎಂಪ್ಲಾಯ್ಮೆಂಟ್, ರಿಯಲ್ ಎಸ್ಟೇಟ್ ಪಾತಾಳಕ್ಕೆ ಕುಸಿದಿದೆ. ಕೆಲಸ ಮಾಡಿರೋದಕ್ಕೆ ದುಡ್ಡು ಕೊಡಿ ಅಂತ ಕೆಲಸಗಾರರು ಚೈನಾದಲ್ಲಿ ಕಂಪನಿಗಳ ಮುಂದೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನ ಭಾರತ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತು, ಇದರಿಂದ ಪಾಠ ಕಲೀತು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಭಾರತ ಇಲ್ಲಿ ಡಿಫ್ರೆಂಟ್ ಆಗಿ ಮಾಡ್ತು. ಹಾರ್ವರ್ಡ್ನವರು ಮಾಡೋ ಪಾಲಿಸಿ ಇಲ್ಲಿ ಕೈ ಹಿಡಿಯಲ್ಲ, ಒಬ್ಬ ಚಾಯ್ವಾಲ ಮಾಡಿದ ಪಾಲಿಸಿ ಭಾರತನ ಬಚಾವ್ ಮಾಡಿದೆ. ಈ ಸಮಸ್ಯೆ ಎಷ್ಟು ಕ್ಲಿಷ್ಟಕರ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನೀವು ದಿನಸಿ ಅಂಗಡಿ ಇಟ್ಟಿರ್ತೀರಾ, ಗಿರಾಕಿಗಳು ನಿಮ್ಮ ಅಂಗಡಿಗೆ ಬಂದ್ರೆ ತಾನೇ ದಿನಸಿ ಸಾಮಾನ್ ಖರ್ಚಾಗೋದು. ಅದೇ ರೀತಿ ನಮ್ಮ ಭಾರತದ ಮಾರುಕಟ್ಟೆಗೆ ಅಮೆರಿಕ ಗಿರಾಕಿ ಅಂಗಡಿಗೆ ಬಂದವನಿಗೆ ನೀವು ದಬಾಯಿಸಿದ್ರೆ ವ್ಯಾಪಾರ ಮಾಡ್ತಾರ ಅವರು? ಅಂತಹದ್ದೇ ಸಂಕಷ್ಟದಲ್ಲಿ ಈ ಟ್ಯಾರಿಫ್ ವಾರ್ ಅಲ್ಲಿ ಭಾರತ ಇತ್ತು. ಬೆಣ್ಣೆನಲ್ಲಿ ಕೂದಲು ತೆಗೆದಂತೆ ಸ್ಮೂತ್ ಆಗಿ ಭಾರತ ಈ ಗಂಟನ್ನ ಬಿಡಿಸಿಕೊಂಡು ಬಚಾವಾಗಿದೆ. ಹಾಗಾಗಿ ನೋಡಿ, ಐದು ನೂರು ಬಿಲಿಯನ್ ಡಾಲರ್ ಭಾರತಕ್ಕೆ ಹರಿದು ಬರ್ತಾ ಇರೋದು ಮುಂಬರುವ ದಿನಗಳಲ್ಲಿ. ಭಾರತ ಮಾಡಿದ್ದಿಷ್ಟೇ, ಅಮೆರಿಕ ಏನು ಟ್ಯಾರಿಫ್ ಟ್ಯಾರಿಫ್ ಅಂತ ಅರ್ಚಾಡ್ತಾ ಇತ್ತು, ಅದಕ್ಕೆ ತಟ್ಟಂತ ರಿಪ್ಲೈ ಮಾಡೋದಿಕ್ ಹೋಗ್ಲಿಲ್ಲ. ವಿರೋಧ ಪಕ್ಷಗಳು ಮೋದಿ ಅವರು ಅಮೆರಿಕಕ್ಕೆ ಸರೆಂಡರ್ ಆಗಿದ್ದಾರೆ ಅನ್ಕೊಂಡ್ವು. ಇದು ಸರೆಂಡರ್ ಅಲ್ಲ, ಟ್ರೇಡ್ ವಾರ್ ನ ಒಂದು ಕೌಶಲ್ಯ. ನಾವು ಅಮೆರಿಕದ ವಸ್ತುಗಳ ಮೇಲೆ ಈ ಹಿಂದೆ ಇದ್ದಂತ ಟ್ಯಾಕ್ಸ್ ನ ಕಡಿಮೆ ಮಾಡಿದ್ವಿ. ಆಗ ಅಮೆರಿಕದ ವಸ್ತುಗಳು ಭಾರತದೊಳಗೆ ಎಂಟ್ರಿ ಆಯ್ತು. ಇಷ್ಟು ದಿವಸ ಅಮೆರಿಕ ಏನ್ ರಾಗ ಆಲಾಪ ಮಾಡ್ತಾ ಇತ್ತು, ನಿಮಗೂ ನಮಗೂ ಟ್ರೇಡ್ ಡೆಫಿಸಿಟ್ ಜಾಸ್ತಿ ಇದೆ, ನಾವು ನಿಮಗೆ ಮಾರೋದಕ್ಕಿಂತ ನೀವು ನಮಗೆ ಮಾರುವ ವಸ್ತುಗಳು ಜಾಸ್ತಿ, ಇದೇ ತಾನೇ ಹೇಳ್ತಾ ಇದ್ದಿದ್ದು. ಭಾರತನು ಸರಿ ಸರಿದೂಗ್ಸೋಣ, ಅದಕ್ಕೇನು ಟ್ಯಾಕ್ಸ್ ಕಡಿಮೆ ಮಾಡ್ತೀವಿ, ನಿಮ್ಮ ವಸ್ತುಗಳು ನಮ್ಮ ಮಾರುಕಟ್ಟೆಗೆ ಬರುತ್ತೆ ಅಂದ್ರೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗು. ಅದು ಈಗ ಭಾರತದ ಕೈ ಹಿಡಿದಿರೋದು. ನೀವೇ ಲಾಜಿಕ್ ಆಗಿ ಯೋಚನೆ ಮಾಡಿ. ನಾವು ಅವರಿಂದ ಎಂಬತ್ತೇಳು ಬಿಲಿಯನ್ ಡಾಲರ್ ವ್ಯಾಪಾರ ಮಾಡ್ತೀವಿ, ಅವರು ನಮ್ಮಿಂದ ಮಾಡೋದು ಇಪ್ಪತ್ತೆರಡು ಇಪ್ಪತ್ತ್ ಮೂರು ಬಿಲಿಯನ್ ಡಾಲರ್ ಮಾತ್ರ. ಸಹಜವಾಗಿ ಹೊಟ್ಟೆ ಉರಿಯುತ್ತೆ ತಾನೆ ಅವರಿಗಾದ್ರೂ. ಈ ಉರಿಯನ್ನ ಸ್ವಲ್ಪ ಕಡಿಮೆ ಮಾಡ್ತು ಮೋದಿ ಸರ್ಕಾರ. ಅದೇ ಇಲ್ಲಿ ಫಲ ಕೊಟ್ಟಿದ್ದು. ಯಾಕಂದ್ರೆ ನಮ್ಮ ಮಾರುಕಟ್ಟೆ ಭದ್ರವಾಗಿರ್ಬೇಕು, ಕೆಲಸ ಆಗ್ಬೇಕಾಗಿದ್ದು ನಮ್ದು. ಒಂದ್ ಹೆಜ್ಜೆ ಹಿಂದಕ್ಕೆ ಹೋದ್ರೆ ಏನು ಕಿರೀಟ ಕಳಚಿ ಬಿದ್ದ್ಬಿಡುತ್ತಾ? ಅಮೆರಿಕ ಏನು ಬೆದರಿಕೆ ಆಗ್ತಾ ಇತ್ತು ರಷ್ಯಾದಿಂದ, ನೀವು ಆಯಿಲ್ ಜಾಸ್ತಿ ಪರ್ಚೇಸ್ ಮಾಡ್ತಾ ಇದ್ದೀರಾ ಕಡಿಮೆ ಮಾಡಿ, ಇಲ್ಲ ಅಂದ್ರೆ ಪ್ರತಿಬಂಧಗಳನ್ನ ಹೇರ್ತೀವಿ ಅಂತ ಬ್ಲಾಕ್ ಮೇಲ್ ಮಾಡ್ತಾ ಇತ್ತು. ಆದ್ರೆ ಭಾರತ ಆ ಕಡೆ ರಷ್ಯಾದಿಂದ ಆಯಿಲ್ ಪರ್ಚೇಸು ಕಡಿಮೆ ಮಾಡ್ಲಿಲ್ಲ, ಇನ್ನೊಂದ್ ಕಡೆ ಅಮೆರಿಕಕ್ಕೆ ಸಮಾಧಾನ ಮಾಡುವಂತೆ ಈ ಹಿಂದೆ ನಾವೇನು ಅಮೆರಿಕದಿಂದ ಮೂರ್ ನಾಲ್ಕು ಪರ್ಸೆಂಟ್ ಆಯಿಲ್ ಪರ್ಚೇಸ್ ಮಾಡ್ತಾ ಇದ್ವಿ, ಅದನ್ನ ಏಳು ಪರ್ಸೆಂಟ್ಗೆ ಹೆಚ್ಚಿಗೆ ಮಾಡಿದ್ವಿ. ಈಗ ಅಮೆರಿಕ ಸುಮ್ಮನಾಗ್ಲೇಬೇಕು. ಇದು ನೋಡಿ ರಣತಂತ್ರ. ಆಗ ಅಮೆರಿಕ ಸಹ ಸೈಲೆಂಟ್ ಆಗೋಯ್ತು. ಇದು ನೋಡಿ ರಣತಂತ್ರ ಮತ್ತು ವಿದೇಶಾಂಗ ನೀತಿ. ಇನ್ನೂ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿ ಭಾರತ ನಾವು ನಿಮಗೆ ಮೋಸ್ಟ್ ಫೇವರ್ಡ್ ನೇಷನ್ಸ್ ಸ್ಥಾನಮಾನ ಕೊಡ್ತೇವೆ, ಇದು ನಮ್ಮ ನಿಮ್ಮ ವ್ಯವಹಾರಕ್ಕೆ ಇನ್ನೂ ಹೆಚ್ಚಿನ ಅನುಕೂಲ ಮಾಡಿಕೊಡುತ್ತೆ ಅಂತ ಮೋಸ್ಟ್ ಫೇವರ್ಡ್ ನೇಷನ್ ಸ್ಥಾನಮಾನ ಕೊಟ್ಬಿಡ್ತು. ನಿಮಗೆ ನೆನಪಿರ್ಲಿ, ಭಾರತ ಕೆಲವೇ ಕೆಲವು ರಾಷ್ಟ್ರಗಳಿಗೆ ಈ ಸ್ಥಾನಮಾನ ಕೊಟ್ಟಿರುವುದು. ಅದು ಫ್ರಾನ್ಸು, ಸ್ವಿಟ್ಜರ್ಲೆಂಡ್ ಇಂತಹ ದೇಶಗಳಿಗೆ ಮಾತ್ರ. ಈಗ ಅಮೆರಿಕಕ್ಕೂ ನಾವು ಆಫರ್ ಮಾಡಿದ್ವಿ. ಇದೊಂಥರ ಅಮೆರಿಕನ ಭಾರತ ಧರ್ಮ ಸಂಕಟದಲ್ಲಿ ಕೆಡವಿದಂತಾಯ್ತು, ಕೈ ಕಟ್ಟಾಕಿದಂತೆ ಮಾಡ್ಬಿಡ್ತು. ನೀವು ನಮ್ಮ ಮೇಲೆ ಟಾರಿಫ್ ಟಾರಿಫ್ ಅಂತೇಳಿ ಆಕ್ರಮಣ ಮಾಡೋದಿಕ್ಕೆ ಬರ್ತಾ ಇದ್ದೀರಾ, ಆದ್ರೆ ನಮಗೆ ನಿಮ್ಮ ಮೇಲೆ ಕೆಟ್ಟ ಅಭಿಪ್ರಾಯ ಇಲ್ಲ. ಇದನ್ನ ಭಾರತ ನೀಟ್ ಅಂಡ್ ಕ್ಲೀನ್ ಆಗಿ ಕನ್ವೆ ಮಾಡ್ತು. ಇದರ ಪರಿಣಾಮಗಳು ಈಗ ನಿಮ್ಮ ಕಣ್ಣಿಗೆ ಕಾಣ್ತಾ ಇದ್ದಾವೆ. ಅಮೆರಿಕದ ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಫಾಕ್ಸ್ಕಾನ್ ಈಗ ಭಾರತದಲ್ಲಿ ಪ್ಲಾಂಟ್ ಆಗ್ತಾ ಇದೆ, ಅದು ನಮ್ಮ ಬೆಂಗಳೂರಲ್ಲಿ. ಅದರ ಮೊತ್ತ ಎರಡು ಪಾಯಿಂಟ್ ಎಂಟು ಬಿಲಿಯನ್ ಡಾಲರು. ಚೈನಾದ ನಂತರ ಐಫೋನ್ ಮ್ಯಾನುಫ್ಯಾಕ್ಚರ್ ಮಾಡುವ ಅತಿ ದೊಡ್ಡದಾದ ಪ್ಲಾಂಟು ಭಾರತದಲ್ಲಿರೋದೀಗ. ಟ್ಯಾರಿಫ್ ನಿಂದ ಇಡೀ ಪ್ರಪಂಚ ಒಂದ್ ಕಡೆ ಟೆನ್ಷನ್ ಒಳಗಾಗಿದ್ರೆ ಭಾರತಕ್ಕೆ ರಿಲೀಫು, ಎನರ್ಜಿ ಸೆಕ್ಯೂರಿಟಿನೂ ಪಡೆದಂತಾಯ್ತು. ನಮ್ಮ ವ್ಯಾಪಾರಕ್ಕೂ ಯಾವುದೇ ತೊಂದರೆ ಇಲ್ಲ. ಅಮೆರಿಕದ ವಿರೋಧ ಕಟ್ಕೊಂಡು ಚೈನಾ ಮಾರುಕಟ್ಟೆ ಈಗ ಪಾತಾಳಕ್ಕೆ ಕುಸಿದಿದೆ. ಅದೇ ಪರಿಸ್ಥಿತಿ ಭಾರತದ ಎದುರುಗಡೆನೂ ಇತ್ತು. ಆದ್ರೆ ನಾಜೂಕಾಗಿ ನಾವು ಇದರಿಂದ ಪಾರಾದ್ವಿ. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.